ಬ್ರಹ್ಮಾನಂದ ಸರಸ್ವತಿ ಶ್ರೀಗಳಿಗೆ ಗೌರವ ಸಮರ್ಪಣೆ ಹಾಗೂ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಿಯ ದೇವಾಲಯದಲ್ಲಿ ಚಾತುರ್ಮಾಸ್ಯ ನಡೆಸಲು ನಮ್ಮೆಲ್ಲ ಭಕ್ತರು ಸಿದ್ಧತೆ ಮಾಡಿಕೊಂಡಿದ್ದು, ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಧಾರ್ಮಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದು ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಪೀಠಾಧೀಶರಾದ ಮಹಾಮಂಡಲೇಶ್ವರ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಕರೆ ನೀಡಿದ್ರು. ಕುಮಟಾ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಆಯೋಜಿಸಿದ್ದ ಗೌರವ ಸಮರ್ಪಣೆ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಕ್ತರಿಂದ ಗೌರವ ಸಮರ್ಪಣೆ ಸ್ವೀಕರಿಸಿ ನಂತರ ಆಶೀರ್ವಚನ ನೀಡಿದ್ರು. ಈ ಬಾರಿ ಶ್ರೀರಾಮನ ಪ್ರೇರಣೆಯಂತೆ ಕುಮಟಾದ ಕೋನಳ್ಳಿಯ ವನದುರ್ಗ ದೇವಸ್ಥಾನದಲ್ಲಿ ಚಾತುರ್ಮಾಸ್ಯ ನಡೆಸಲು ತೀರ್ಮಾನಿಸಲಾಗಿದೆ. ಚಾತುರ್ಮಾಸ್ಯಕ್ಕೆ ರಾಮನ ಕೃಪೆ ಇರುವುದರಿಂದ ರಾಮ ಭಕ್ತರೇ ನಿಂತು ಎಲ್ಲವನ್ನ ನೆರವೇರಿಸುತ್ತಾರೆ. ಧರ್ಮ ಜಾಗೃತಿ ಕಾರ್ಯ, ಸಹೋದರತೆ, ಪ್ರೀತಿ, ಸ್ನೇಹ, ವಿಶ್ವಾಸ ಬೆಳೆಸುವ ಜೊತೆಗೆ ಮನುಷ್ಯರಲ್ಲಿ ಸಾತ್ವಿಕತೆಯ ಭಾವವನ್ನ ಚಾತುರ್ಮಾಸ್ಯ ಕಾರ್ಯಕ್ರಮ ಮೂಡಿಸುತ್ತದೆ. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಉಳ್ಳವರು ಕೈಜೋಡಿಸಬೇಕೆಂದು ಶ್ರೀ ನಾರಾಯಣ ಗುರುಗಳೇ ಹೇಳಿದ್ದರಿಂದ ಎಲ್ಲ ಧರ್ಮ ಕಾರ್ಯಕ್ಕೆ ಸಹಕಾರಿಯಾಗಬೇಕು ಎಂದು ಹೇಳಿದರು.
ಉದ್ದೇಶ ಏನೆಂದರೆ ಖರ್ಚಿನ ಮುಖ್ಯ ಉದ್ದೇಶ ಅಲ್ಲ. ಇವರು 1 ಕೋಟಿಗೆ ಸ್ವಲ್ಪ ಹೆದರಿಕೆ ಮಾಡುವಾಗ ಮುರಳಿಯವರು ಸ್ವಲ್ಪ ನಗಾಡ್ತಾ ಇದ್ರು. ಯಾಕೆಂದ್ರೆ ಮೇಲಿನ ವರ್ಗಗಳು ಚಾತುರ್ಮಾಸದಲ್ಲಿ ಸುಮಾರು 5 ಕೋಟಿ 6 ಕೋಟಿ ಭಕ್ತರು ಎಲ್ಲ ಒಂದಷ್ಟು ಚಾತುರ್ಮಾಸಕ್ಕೆ ಭಯಪಡುವ ಪ್ರಶ್ನೆ ಇಲ್ಲ ಅಂತೆ ಅವರ ಅನಿಸಿಕೆ. ಭಗವಂತ ಮಾಡ್ತಾನೆ ಅಂತ. ಸಣ್ಣ ಸಣ್ಣ ಸಮಾಜಗಳಲ್ಲಿ ಕೂಡ ಒಂದು ಚಾತುರ್ಮಾಸ ಮಾಡುವಾಗ 5 ಕೋಟಿ 6 ಕೋಟಿ ಅಂತ ಇಡೀ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ನಮಗೆ ಒಂದು ದಿವಸದ ಸೇವೆ ಅಂತ ಎನಿಸ್ತಾರೆ. ಬ್ರಹ್ಮಾನಂದರು ಚಾತುರ್ಮಾಸ ಮಾಡಿ ಎಷ್ಟು ಕೋಟಿ ಆಗ್ತದೆ ಎನಿಸುವುದಿಲ್ಲ. ಆ ನಿಮ್ಮ ಲಕ್ಷ್ಯ ಉಂಟಲ್ಲ, ಕೋಟಿ ಬೇಡ, ನಿಮ್ಮ ಲಕ್ಷ್ಯವನ್ನು ಭಗವಂತನ ಲಕ್ಷ್ಯದ ಕಡೆಗೆ ತಿರುಗಿಸಲಿಕ್ಕಾಗಿ ನಾವು ಚಾತುರ್ಮಾಸವನ್ನು ಮಾಡ್ತೇವೆ. ಚಾತುರ್ಮಾಸದಲ್ಲಿ ನಮ್ಮ 1 ರೂಪಾಯಿ ಕೊಡುವಂತ ಮಗುವಿಗೆ ಎಷ್ಟು ನಾವು ಪ್ರೀತಿ ಮಾಡ್ತೇವೆ, ಲಕ್ಷ ಕೊಟ್ಟಂತವನಿಗೂ ಕೂಡ ಅಷ್ಟೇ ನಾವು ಪ್ರೀತಿ ಮಾಡ್ತೇವೆ. ಯಾಕಂದ್ರೆ ಎಲ್ಲ ಭಗವಂತನ ನಿರ್ಣಯ ಏನಂದ್ರೆ, ಆಕಾಶಕ್ಕೆ ಸಮುದ್ರದಿಂದ ಹೋಗ್ತದೆ, ನದಿಯಿಂದ ಹೋಗ್ತದೆ, ಎಲ್ಲ ನೀರು ಅಲ್ಲಿ ಬೇರೆ ಮಾಡಲಿಕ್ಕೆ ಆಗ್ತದ. ಸಣ್ಣ ನೀರು ಕೂಡ ಉಂಟಲ್ಲ, ಒಂದು ಬಟ್ಟಲಲ್ಲಿದ್ದಂಥ ನೀರು ಕೂಡ ಆವಿಯಾಗಿ ಹೋಗ್ತದೆ ಮೇಲೆ. ಸಮುದ್ರ ಹೋಗ್ತದೆ, ನದಿ ಮೇಲೆ ಹೋಗಿ ಅಲ್ಲಿ ಕನ್ಸೋಲ್ಡೇಟ್ ಆಗ್ತದೆ, ಮತ್ತೆ ಹೊರಗೆ ಬರ್ತದೆ ಅಂತೆ. ಹಾಗೆ ಕೊಂಡುಕೊಳ್ಳುವಿಕೆ ಬದುಕಿನಂತ ಒಂದು ನಿಯಮ ಅಂತೆ. ನಾನು ಯಾವಾಗಲೂ ಹಿಂದೆ ಕೂಡ ನಮ್ಮ ಪ್ರವಚನದಲ್ಲಿ ಹೇಳಿದೆ, ಒಂದು ಭತ್ತವನ್ನು ಬಿತ್ತಿದ್ರೆ ಅದು ಒಂದೇ ಭತ್ತ ಬರ್ತದ, 100 ಭತ್ತದ ಒಂದು ತೆನೆಯಾಗಿ ಹೊರಗೆ ಬರ್ತದೆ. ಬಿತ್ತೋದು ನೀವು ಒಂದೇ ಭತ್ತ, ಅದು ಬೆಳೀತಾ ಬೆಳೀತಾ 4 ತಿಂಗಳಾಗ ಒಂದು 100 ಭತ್ತದ ತೆನೆಯಾಗಿ ಹೊರಗೆ ಬರ್ತದೆ. ಅಂದ್ರೆ ಈ ಪ್ರಪಂಚ ಕೊಡುವುದರಲ್ಲಿ ಇದೆ. ಸ್ವಲ್ಪ ನೀರು ಮೇಲೆ ಹೋಯ್ತು ಆಕಾಶ, ಅದು ಇಟ್ಟುಕೊಳ್ಳುವುದಿಲ್ಲ, ಮತ್ತೆ ಭೂಮಿಗೆ ಕಳಿಸ್ತದೆ. ಶರೀರದಲ್ಲಿ ಉತ್ಪತ್ತಿಯಾದಂತಹ ರಕ್ತ ಇಡೀ ಎಲ್ಲ ಶರೀರಕ್ಕೆ ಹಂಚಿಬಿಡ್ತದೆ. ಅಲ್ಲಿ ಮೇಲೆ HR ನಾಯಕರು ಮಂಜೂರವರು ದೊಡ್ಡ ಟಾಂಕಿ ಇಟ್ಟಿದ್ದಾರೆ. ಒಂದು ಪೈಪಿನಲ್ಲಿ ಸೀದಾ ಟಾಂಕಿಯಲ್ಲಿ ಹೋಗಿ ಫಿಲ್ ಆಗ್ತದೆ. ಹತ್ತಾರು ಟಾಂಕಿಯಲ್ಲಿ ಹೊರಗೆ ಮತ್ತೆ ಬಂದು ಡಿಸ್ಟ್ರಿಬ್ಯೂಟ್ ಆಗ್ತದೆ. ಈ
ಶ್ರೀರಾಮಕ್ಷೇತ್ರ ಸೇವಾ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಅರ್ಜುನ್ ನಾಯ್ಕ್ ಅವರು ಮಾತನಾಡಿ, ಪ್ರಯಾಗದಲ್ಲಿ ನಡೆದ ಮಹಾ ಕುಂಭಮೇಳದಲ್ಲಿ 1008 ಮಹಾಮಂಡಲೇಶ್ವರರಾಗಿ ಪಟ್ಟಾಭಿಷೇಕರಾದ ಬಳಿಕ ನಮ್ಮ ಕುಲಗುರುಗಳಾದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಮೊದಲ ಚಾತುರ್ಮಾಸ್ಯವನ್ನ ಕುಮಟಾದ ಕೋನಹಳ್ಳಿಯಲ್ಲಿ ಆಚರಿಸಲು ಅವಕಾಶ ಲಭಿಸಿರುವುದರಿಂದ ನಮ್ಮೆಲ್ಲರ ಪುಣ್ಯ. ದೇಶದ ಅನೇಕ ಕಡೆಗಳಲ್ಲಿ ಮಠ ಸ್ಥಾಪಿಸುವ ಸಂಕಲ್ಪ ಮಾಡಿರುವ ಶ್ರೀಗಳು ಬಹುತೇಕ ಕಡೆಗಳಲ್ಲಿ ಮಠ ನಿರ್ಮಿಸುವ ಮೂಲಕ ತಮ್ಮ ಸಂಕಲ್ಪವನ್ನ ಪೂರೈಸಿರುವಂಥದ್ದು ಅವರ ಶಕ್ತಿ ಮತ್ತು ಪ್ರಭಾವದ ಪ್ರತೀಕವಾಗಿದೆ. ಅಂತ ಶ್ರೇಷ್ಠ ಸ್ವಾಮೀಜಿ ಸೇವೆ ಮಾಡುವ ಭಾಗ್ಯ ನಮ್ಮೆಲ್ಲರಿಗೆ ದೊರಕಿರುವಂಥದ್ದು ಇದನ್ನ ನಾವು ಸದ್ವಿನಿಯೋಗ ಮಾಡಿಕೊಳ್ಳೋಣ ಎಂದು ಹೇಳಿದರು.
400 ವರ್ಷದ ಇತಿಹಾಸ ಇದ್ದಂಥ ಸ್ವಾಮಿಗಳು ಮಠ ಮಾಡಿದ್ದಾರೆ. ಆದರೆ ಕೇವಲ 17 ವರ್ಷದ ಇತಿಹಾಸ ಇಲ್ಲಂತ ನಮ್ಮ ಸ್ವಾಮಿಗಳು ಯಾವುದೇ ಮಠಕ್ಕೆ ಸರಿಸಾಟಿಲ್ಲದ ಒಂದು ಮಠವನ್ನು ಕೂಡ ಕಟ್ಟಿದ್ದಾರೆ. ಅಲ್ಲಿ ನಾನೊಂದು ವಿನಂತಿ ಮಾಡ್ತಿದ್ದೇನೆ, ನಮ್ಮ ಸ್ವಾಮಿಗಳ ಸಾಧನೆ ನೋಡೋದಾದ್ರೆ ದಯವಿಟ್ಟು ಒಂದ್ಸಲ ನೀವು ಹರಿದ್ವಾರಕ್ಕೆ ಭೇಟಿ ಕೊಡಿ. ಅಂದ್ರೆ ಆವಾಗ ನಿಮ್ಗೆ ಗೊತ್ತಾಗ್ತದೆ ನಮ್ಮ ಸ್ವಾಮಿಗಳ ಆಳ, ಅಗಲ, ಅವರ ವಿಸ್ತಾರ ಮತ್ತು ಅವರು ಯಾರು ಅಂತ ಹೇಳ್ತಕ್ಕಂಥ ಅರಿವು ನೀವು ಬರ್ಬೇಕಂತ ಹೇಳಿದ್ರೆ ನೀವು ಅಲ್ಲಿ ಭೇಟಿ ಕೊಟ್ಟು ಒಂದ್ಸಲ ನೋಡಿ. ಅದು ಹರಿದ್ವಾರದ ದೇವಭೂಮಿ. ಆ ದೇವಭೂಮಿಯಲ್ಲಿ ನಮ್ಮ ದಕ್ಷಿಣ ಕನ್ನಡದ ಅಥವಾ ಉತ್ತರ ಕನ್ನಡದ ಒಂದು ಸ್ವಾಮಿಗಳು ಹೋಗಿ, ನೀವು ದಕ್ಷಿಣ ಕನ್ನಡ ಸ್ವಾಮಿಗಳಾದರೂ ಕೂಡ ಅತ್ಯಂತ ಹೆಚ್ಚಿನ ಪ್ರೀತಿ ವಿಶ್ವಾಸ ನಮ್ಮ ಉತ್ತರ ಕನ್ನಡದ ನಿಮ್ಮ ಮೇಲಿದೆ ಸ್ವಾಮೀಜಿ. ಅಂತ ಸ್ವಾಮಿಗಳು ಅಲ್ಲಿ ಮಾಡೋದನ್ನ ನಾವು ಕಣ್ಣಾರೆ ನೋಡ್ಬೇಕಂತ ಹೋಗ್ಬೇಕು. ಎರಡನೇದಾಗಿ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಅಯೋಧ್ಯ ಇವತ್ತು ನಮ್ಮ ಇಡೀ ಭಾರತದಲ್ಲಿ ಎಲ್ಲರ ಗಮನವನ್ನು ಸೆಳೆತಕ್ಕಂಥ ಪ್ರದೇಶ ಅಂದ್ರೆ ಅಯೋಧ್ಯ. ಅಂತ ಅಯೋಧ್ಯದಲ್ಲಿ ಸ್ವಾಮಿ ಹತ್ರ ಒಂದು ಬದಿ ದುಡ್ಡಿಲ್ಲ, ದುಡ್ಡಿದ್ದ ಜನ ಅತ್ಯಂತ ಪ್ರಭಾವಿ ಜನ ನಮ್ಮಲ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಸ್ವಾಮಿಗಳು ಒಂದು ದಿಟ್ಟ ನಿರ್ಧಾರ ಮಾಡ್ತಾರೆ, ಇಲ್ಲ ಅಯೋಧ್ಯೆಯಲ್ಲೂ ಕೂಡ ನಾವು ಒಂದು ಮಠನ ಸ್ಥಾಪನೆ ಮಾಡ್ಬೇಕಂತಕ್ಕಂಥ ನಿರ್ಧಾರ. ಅವರ ನಿರ್ಧಾರದ ಹಿಂದಿರ್ತಕ್ಕಂಥದ್ದು ಶ್ರೀರಾಮನ ಶ್ರೀರಕ್ಷೆ. ಅದ್ರ ಮುಖಾಂತರ ಸ್ವಾಮಿಗಳು ಈಗಾಗಲೇ 1 ಎಕರೆ ಜಾಸ್ತಿ ವಿಸ್ತೀರ್ಣದಲ್ಲಿ ಕಂಪೌಂಡ್ ಕೂಡ ಹಾಕಿದ್ದಾರೆ, ಮುಂದೆ ಅದನ್ನು ಹಾಕೊಂಡಿದ್ದಾರೆ.
ಶ್ರೀರಾಮಕ್ಷೇತ್ರ ಸೇವಾ ಸಮಿತಿಯ ಕುಮಟಾದ ತಾಲೂಕಾಧ್ಯಕ್ಷರಾದ HR Naik ಶ್ರೀಗಳ ಆಶೀರ್ವಾದ ಮೇರೆಗೆ ಕೋನಳ್ಳಿಯಲ್ಲಿ ಚಾತುರ್ಮಾಸ್ಯ ಕಾರ್ಯಕ್ರಮ ನಡೆಸುವ ಕಾರ್ಯಕ್ಕೆ ಕೈ ಹಾಕಿದ್ದೇವೆ. 45 ದಿನಗಳ ಕಾರ್ಯಕ್ರಮಕ್ಕೆ ಸುಮಾರು ಕೋಟಿವರೆಗೆ ಆರ್ಥಿಕ ನೆರವು ಒಗ್ಗೂಡಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಧರ್ಮ ಕಾಯಕವನ್ನ ನೆರವೇರಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದಲ್ಲಿ ಇನ್ನೋವೇಟಿವ್ ಫಾರ್ಮರ್ಸ್ ಕೃಷಿ ಪ್ರಶಸ್ತಿ ಪಡೆದ ಪ್ರಗತಿಪರ ರೈತ ನಾಗರಾಜ್ ನಾಯ್ಕ್ ಇವರಿಗೆ ಶ್ರೀಗಳು ಸನ್ಮಾನಿಸಿ ಗೌರವಿಸಿದ್ರು. ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಕೊಡಕಣಿ ದಂಪತಿಗಳು ಗುರುಗಳ ಪಾದಪೂಜೆ ನೆರವೇರಿಸಿದ್ರು. ಬಳಿಕ ಶ್ರೀಗಳು ಭಕ್ತರಿಗೆ ಮಂತ್ರಾಕ್ಷತೆ ವಿತರಿಸಿದ್ರು. ಈ ವೇಳೆ ಶಾಸಕರಾದ ದಿನಕರ್ ಶೆಟ್ಟಿ, ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಸತೀಶ್ ನಾಯ್ಕ್, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ್ ನಾಯ್ಕ್, ಉದ್ಯಮಿಗಳಾದ ಮುರಳೀಧರ್ ಪ್ರಭು, ಹೊನ್ನಪ್ಪ ನಾಯ್ಕ್, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇತರರು ಇದ್ದರು. Koojalli Times news, Kumta.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.